ಒಂದ್ ಜಾತಿ ಐತೆ ಸರ್ ಮರಾಠಿ ಸರ್ ನಾನು ಮರಾಠಿ ಬರಲ್ಲ ಕನ್ನಡದೊಳಗೆ ಹೇಳೋ ಮಾತಂದ್ರೆ ಏ ನಿಮ್ ಮರಾಠಿಗೆ ಮರಾಠಿ ಕಲಿಬೇಕು ಹಾ ಹಿಂಗ್ ಮಾಡ್ತೀನಿ ನೀನು ಅದೇ ಮರಾಠಿ ಒಳಗೆ ನನಗ್ ಬೇಯ್ಲು ಏನ್ ನಾ ಟಿಕಿಟ್ ಟಿಕೆಟ್ ಅಂತ ಕೇಳಿದೇರಿ ಅವ್ರು ಒಂದ್ ಹುಡುಗ ಒಂದ್ ಹುಡುಗಿ ಇದ್ರು ಒಂದ್ ಹುಡುಗ ಒಂದ್ ಹುಡುಗಿ ಇದ್ದ ತಕ್ಷಣ ಈಗ ಒಂದು ಫ್ರೀ ಟಿಕೆಟ್ ಹುಡುಗನಿ ಕೊಟ್ರೆ ನಾನು ಸಸ್ಪೆಂಡ್ ಆಗ್ತೀನಿ ಅವರು ಒಂದು ಹುಡುಗನ ಟಿಕೆಟ್ ಅವಳೇ ತಗೊಂಡಿದ್ಲು ಹಾ ಹುಡುಗಿ ಟಿಕೆಟ್ ಅವಳೆ ಎರಡು ತಗೊಂಡಿದ್ಲು ಆಮೇಲೆ ಯಾರು ನಮ್ಮ ಚೆಕಿಂಗ್ ಇನ್ಸ್ಪೆಕ್ಟರ್ ಮಾತ್ರ ನಾನು ಸಸ್ಪೆಂಡ್ ಮಾಡಿಬಿಡ್ತಾರೆ ಅದಕ್ಕೆ ನಾನು ಅವಳು ಎರಡು ಎರಡು ಟಿಕೆಟ್ ಅಂತ ಹೇಳಿದ್ಲು ಹುಡುಗಿ ಆಮೇಲೆ ನಾನು ಕೊಟ್ಟಿದ್ದೆ ಎರಡು ಟಿಕೆಟ್ ಅಂತ ಕೊಟ್ಟು ಬಿಟ್ಟೆ ಕೊಟ್ಟೆ ಕೊಟ್ಟ ತಕ್ಷಣ ಮತ್ತೆ ಆಮೇಲೆ ಇನ್ನೊಬ್ರು ಯಾರು ಕೇಳಿದೆ ಏ ಇಲ್ಲ ಸರ್ ಅವ್ರದ್ದು ಅವ್ರದ್ದು ಟಿಕೆಟ್ ಕನ್ಸರ್ ಕೊಟ್ಟು ನಾನ್ ಸಸ್ಪೆಂಡ್ ಆಗ್ತೀನಿ ಮಾಡ್ಬಾರ್ದು ನೀನ್ ಶಾ ಹುಟ್ಟಾದ ಇಷ್ಟ ಅಂದಿದ್ದೆ ಏ ನೀನ್ ಮಾಡಿ ಮಾತಾಡು ನಂಗೆ ಮಾಡಿ ಬರಲ್ಲ ಅಂತ ನಾನು ಅಂದೆ ಏಯ್ ನೀನ್ ಮಾಡಿ ಮಾತಾಡಬೇಕು ಆಮೇಲೆ ಅವ್ ಉದ್ದ ಕೂತು ಹುಡುಗ ನೀನ್ ಏನ್ ಊರಿಗೆ ಬರ್ಲಿ ಬಾಳೆ ಕುಂದ್ರಿಗೆ ಬರ್ಲಿ ಆ ಟಿಷ್ಟ ಅನುಕ ನಾನ್ ಮತ್ತೆ ಮುಂದೆ ಟಿಕೆಟ್ ಕೊಡ್ತಾ ಹೋದೆ ಸರ್ ಕೊಡ್ತ ಅಲ್ಲಿ ಬಂದ್ ಜನ ಅಲ್ಲ ಅವ್ರ ಊರಲ್ಲಿ ಸಣ್ಣ ಬಾಳೆ ಕುಂದ್ರಿ ಸರ್ ಅಲ್ಲಿ ಹೋದ ತಕ್ಷಣ ಒಂದು ನೂರಾರು ಜನ ನಮ್ಮ ಬಸ್ ಮುಂದಿರ್ತಾರೆ ಒಂದ್ ಇಪ್ಪತ್ತು ಜನ ಒಳಗಿ ಹೊಡಿತಾ ಇದಾರೆ ಎಲ್ಲ ತಲೆಗೆ ಹೊಡೆದಿದ್ದಾರೆ ಇಲ್ಲೆಲ್ಲ ಹೊಡೆದಿದ್ದಾರೆ ಕೇಳ್ಬೇಕಲ್ಲ ನಾನು ಹೋಗಿ ಸ್ಟೇಷನ್ ಇದೆ ಅಲ್ಲ ಸ್ಟೇಷನ್ ಇದೆ ಅಲ್ಲ ಸರ್ ನಾನು ಅಪಾರ್ಟ್ಮೆಂಟ್ ಎರಡ್ ಸಾವಿರದ ಎಂಟರಿಂದ ನಾನು ಇಲ್ಲ ನನ್ನ ಸರ್ವಿಸ್ ಹದಿನೆಂಟು ವರ್ಷ ಅಲ್ಲೇ ಡ್ಯೂಟಿ ಮಾಡ್ತಿದ್ದೇನೆ ಸರ್ ಹಾಂ ಇದು ಮರಡಿ ಕಲಿಬೇಕು ಮಾಡಬೇಕು ಸರ್ ಊರು ಜನ ಸರ್ ತಪ್ಪು ಮಾಡಿದ್ರೆ ಕೇಳಬೇಕಲ್ಲ ಪೊಲೀಸ್ ಸ್ಟೇಷನ್ ಇದೆಯಲ್ಲ ಹಾಂ ಸರ್ ಊರಲ್ಲಿ ಜನ ಎಲ್ಲ ಬಂದು ಸೇರಿ ಹೊಡೆದ್ರೆ ಅಲ್ಲಿ ಹೋಗಿ ಇದು ಗಾಡಿ ನಿಲ್ಲಿಸಿ ಬಂದಿವಿ ಸರ್ ಮೊದಲು ನಾನು ಎಮ್ ಎಲ್ ಸಿ ಮಾಡ್ಸ್ವಾಗ ಬಂದಿದ್ದೆ ಸರ್ ತುಂಬ ತರ ಆದರೂ ಸರ್ ಎಲ್ಲ ಕಡೆ ಹೊಡೆದಿದ್ದಾರೆ ಸರ್ ಸುಮಾರು ಗಾಡಿ ಒಂದು ಇಪ್ಪತ್ತು ಜನ ಆತಿದ್ದೀವಿ ಸರ್ ಎಲ್ಲ ತಲೆಗೆಲ್ಲ ಓಡ್ರು ಸರ್ ನಾನು ಎಮ್ ಎಂಎಲ್ಸಿ ಮಾಡ್ತೀನಿ ಈಗ ಅವರು ಏನ್ ಟ್ರೀಟ್ಮೆಂಟ್ ಕೊಡ್ತಾರೆ ನೀವು ಮಾಡಿ ಇಲ್ಲ ಹೇಳಿದ್ರು ಸರ್ ಕೇಳ್ತಿಲ್ಲ ಹೆಣ್ಮ ಎಲ್ಲ ಏನು ಮಾಡ್ತೀರಾ ಯಾರು ಇಲ್ಲ ಸರ್ ಯಾರು ಬಿಡಿಸ್ಲಿಲ್ಲ ಅವರು 20 ಜನ ಅವರು ಸರಿ ಸರಿ ಎಲ್ಲ ತagit ಎಲ್ಲಾ ಸರ್ ಮರಟ್ಟಿ ಎಲ್ಲ ಸರ್ ಕಾಡಾ ಮಾತಾಡ ಅಂತಾ ಹಾ ನಾನು ಕಾಡಾ ಮಾತಾಡಬೇಕು ಸರ್ ಅವರು ಇಲ್ಲಿಂದ ಸಿಬಿಟಿ ಇಂದ ಅವರು ಸಣ್ಣ ಬಾಳೆ ಕುಂದ್ರಿರಿ ಒಂದು ಹುಡುಗ ಒಂದು ಹುಡುಗಿ ಸಿ ಹಾ ಸಣ್ಣ ಬಾಳೆ ಕುಂದ್ರಿ ಸರ್ ಅವ್ರು ಸರ್ ಒಳಗೆ ಹಾಕ್ತಿದ್ರು ಅವ್ರ ಸಣ್ಣ ಬಾಳೆ ಕುಂದ್ರಿ ಇಲ್ಲ ಅವರು ಟಿಕೆಟ್ ಟಿಕಿಟ್ ಅಂತ ಹೋದೆ ಅವ್ರು ಮರಡಿ ಒಳಗೆ ಎರ್ಡ್ ನನ್ಗೆ ಮರಡಿ ಬರಲ್ಲ ಕನ್ನಡ ಇರೋವಾಗ ಹೇಳಿ ನೀನು ಮರಾಡಿ ಮಾತಾಡ್ಬೇಕು ಹಾ ಹಂಗ್ ಕೇಳಿದ್ರು ಮರಡಿ ಮಾತಾಡ್ಬೇಕು ನೀನು ಹೆಣ್ಮಕ್ಳು ಅವ್ ಪಕ್ಕದಲ್ಲಿ ಹುಡುಗ ಅವ್ನ ಹುಡುಗ ಯಾರು ಗೊತ್ತಿಲ್ಲ ಅವ್ ಇಲ್ಲಿ ಕಾಲೇಜ್ ಸ್ಟೂಡೆಂಟ್ ಇರ್ಬೋದು ಸರ್ ಅವ್ನು ಬಟ್ ಇಬ್ರು ಇದ್ರು ಏ ಅವ್ನ ಊರ್ ಬರ್ಲಿ ಅವ್ನು ಹಾಂಗ್ ಮಾಡ್ತಾನೆ ಹಿಂಗ್ ಮಾಡ್ತೇನೆ ಮಾಡಿ ಹೋಗ ಮಾತಾಡ್ತಿದ್ರು ಸರ್ ಅವ್ರ ಊರ್ ಹೋಗ್ ತಕ್ಷಣ ಸರ್ ಮಾದೇ ಉಕ್ಕೇರಿ ಅಂತ ಮಾದೇವ್ ಉಕ್ಕೇರಿ ಸರ್ಗಾರ ಎಲ್ಲರೂ ಬಂದ್ರು ಅಲ್ಲೇ ಮುಂದೈತ್ರಿ ಬಗಲ ಏ ರೀಚ ಅಂದ್ರೆ ಇಲ್ಲಿ ಒಂದ್ ಇಲ್ಲಿ ಒಂದ್ ಊರೆಲ್ಲ ಅಲ್ಲೇ ಅಲ್ಲೇತ್ರಿ ಅದ ರೋಡ್ ಮ್ಯಾಗ್ರ ಸಣ್ಣ ಮಳೆಗ್ ಬಂದ್ರಿ ಅವ್ರ ನಾ ಡ್ರೈವರ್ ಸರ ಅಲ್ಲಿ ಇದ್ರಿ ಅಲ್ಲವರೆಲ್ಲರೂ ನಿ ನೋಡತ್ತಾರ ಆಮೇಲೆ ಮಾಡಗ ಅಂದ್ರೆ ಏ ಗಾಡಿ ತಗಿ ಗಾಡಿ ತಗಿ ಅಂದ್ರೆ ಎಲ್ಲಾರು ನನಗೆ ಹಾಂ ನನಗೆ ಇಲ್ಲಿ ಇಲ್ಲಿ ಓದ್ಕೊಟ್ರಿ ಏ ರಾಣಿ ಚಾ ನನಗ ಇಲ್ಲಿ ಹೊಡದು ರೀ ಇಲ್ಲಿ ಇಲ್ಲೇನು ಹೊಡದು ರೀ ನಾನು ಕಟಾಲ್ ಕರ್ನಾಟಕ ಸಾರಿಗೆ ಬಸ್ ಅನ್ನು ಕರ್ನಾಟಕ ಸರ್ಕಾರ ಇದು ಒಂದು ಕರ್ನಾಟಕ ಬಸ್ ಅಲ್ಲಿ ನಡೆದಂತ ಕಂಡಕ್ಟರ್ ಮೇಲೆ ಹಲ್ಲೆ ಮರಾಠಿ ಸಾಕಷ್ಟು ಜನರು ನಮ್ಮ ಕನ್ನಡ ಕನ್ನಡಗರ ಜೊತೆ ಅದಾರ ಅಂತ ನಾವು ತಿಳ್ಕೊಂಡಿದೀವಿ ಇವತ್ತು ಪಾಪ ಒಂದು ಬಸ್ಸಿನ ಕಂಡಕ್ಟರ್ಗೆ ಡ್ರಾವರ್ಗೆ ಹಲ್ಲೆ ನಡೆದಂತ ಮರಾಠಿಗರು ಬಾಳಿಕುಂದ್ರಿ ಸಾಂಬ್ರದಾರ ಅಂತ ಕೂಡ ಇವರು ಸಾಕಷ್ಟು ಒಂದು ಇಪ್ಪತ್ತು ಜನ ಕೂಡ ಒಂದು ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿದ್ದಾರೆ ಯಾಕೆಂದ್ರೆ ಇವರು ಕರ್ನಾಟಕದಲ್ಲಿ ಇದ್ದಂತ ಒಂದು ಕನ್ನಡಿಗರಿಗೆ ಕನ್ನಡ ಮಾತಾಡಕ್ಕೆ ಕಲ್ಕೋಬೇಕು ಬಿಟ್ಟು ವಾಪಸ್ ಮರಾಠಿ ಮಾತಾಡ್ಬೇಕಂತ ಹೇಳ್ತಾ ಇದಾರಲ್ಲ ಅವರು ರೀತಿಯಿಂದ ಹೇಳ್ತಾ ಇದಾರೆ ಅವರು ಇವ್ರಿಗೆ ಮರಾಠಿ ಬೇಕಾದ್ರು ಮರಾಠಿದ ಗುಂಡ ದರ್ದಿ ಮಾಡ್ಬೇಕಾದ್ರು ಮಹಾರಾಷ್ಟ್ರಕ್ಕೆ ಹೋಗ್ಬೋದು ಇದ್ದು ಕನ್ನಡಿಗರದು ಇಲ್ಲ ನಿಲ ಆಸ್ತಿಯನ್ನು ಎಲ್ಲ ಮಾಡ್ಕೊಂಡು ಮತ್ತು ಮರಾಠಿ ಮಾತಾಡು ಮರಾಠಿ ಇಲ್ಲ ಅಂದ್ರೆ ನಿಮ್ಮನ್ನು ಬಿಡ್ತೀವಿ ನಿಮ್ಮನ್ನು ಕೊಂದತೇವೆ ನಿಮ್ಮನ್ನು ಕೊಲೆ ಅಂತ ಇದು ಹಲ್ಲೆ ಮಾಡಿದಂಥ ಒಂದು ಪಾಪ ಸಾವಿರಾರು ಜನನು ನೂರಾರು ಜನನು ಹೋಗುವಂತ ಒಬ್ಬ ಡ್ರೈವರ್ ಒಬ್ಬರು ಕಿನ್ನರು ಒಂದು ಜವಾಬ್ದಾರಿ ಇರ್ತಿದೆ ಅವ್ರಿಗೆ ಆ ಜವಾಬ್ದಾರಿಯಿಂದ ಈ ಜಲ ಸಾಮಾನ್ಯರಿಗೆ ಎಲ್ಲರನ್ನ ಅವರು ಒಂದು ಜವಾಬ್ದಾರಿಯನ್ನ ವೈದ್ಯಗಡೆ ತಮ್ಮ ತಮ್ಮ ಊರಲ್ಲಿ ಅಂತ ಅದಕ್ಕೆ ಇವ್ರಿಗೆ ಮರಾಠಿ ಅಂತ ಗಂಟೆ ಅವ್ರ ಮೇಲೆ ಹಲ್ಲೆ ಮಾಡ್ತಾರಂದ್ರೆ ಇವ್ರಿಗೆ ಯಾರ ಇಂತ ಎಲ್ಲ ಆ ಶಕ್ತಿಯನ್ನು ಕೊಡ್ತಾ ಇದಾರೆ ಇವ್ರ ಗೊತ್ತಾಗುದಿಲ್ಲ ರಾಜಕಾರಣಿಯವರು ನೋಡ್ಕೊಂಡ್ ಕುಂದಿರಬಾರ್ದು ನಿಮ್ಮ ಭಾಗದ ಒಂದು ಇದ್ದಂತ ರಾಜಕಾರಣಿಗಳು ಇವು ಮಾಡ್ಯಾರ ಕನ್ನಡ ಮಾತಾಡ್ಬೇಕು ಕನ್ನಡ ಕಲಿಬೇಕು ಅಂತೇಳಿ ಅವ್ರು ನಾವು ಎಲ್ಲಾರು ಸಂಘಟನೆಗಳಿಗೆ ನೇರವಾಗಿ ಖಂಡಿಸ್ತಾ ಇದೀವಿ ಕರ್ನಾಟಕ ರಕ್ಷಣಾ ಆಗಿರ್ಬೋದು ಕನ್ನಡ ಪರ ಸಂಘಟನೆಯವರು ಎಲ್ಲಾರು ಕೂಡ ಇದನ್ನ ಏನಾಯ್ತಲ್ಲ ನಾಳೆ ನಾಳೆ ಇವ್ರ ಮೇಲೆ ಇಪ್ಪತ್ ಜನ ಮೇಲೆ ಇವರು ಕ್ರಮ ತಗೊಂಡು ಇವ್ರು ಅರೆಸ್ಟ್ ಮಾಡಿ ಹೋಗಿ ಹಾಕಲಿಲ್ಲ ಅಂದ್ರೆ ಇದನ್ನ ನಾವು ಹೋರಾಟ ನಡ್ಸ್ಬೇಕಾಗ್ತದೆ ಅಂತ ನಾನು ಹೇಳ್ತಾ ಇದ್ದೀನಿ ತಿರ್ಗಾಡ್ ತಿರ್ಗಾಡ್ ಬಿಡುವಂತ ಕೆಲಸ ನಾವ್ ಮಾಡ್ಬೇಕಾಗ್ತೈತಿ ಇನ್ಮೇಲೆ ಯಾಕಂದ್ರ ಪೊಲೀಸರು ಮೊದಲು ಇದನ್ನ ಕೆಲಸ ಮಾಡ್ಬೇಕು ಈಗ ಅವ್ರು ಹೆಂಗ ದಾದಾಗಿರಿ ಗುಂಡಾದ್ರ ನೀವು ಮಾಡುವಂತ ಕೆಲಸ ಮಾಡಿದ್ರೆ ಇನ್ನ ಕನ್ನಡಿಗರ ನಾವು ಹೋರಾಟಗಾರರು ಕೂಡ ಯಾರು ಮರಾಠಿ ಇದ್ರೆ ಹೆಚ್ಚು ಮಾತಾಡ್ಕೊಂಡು ದಾದಾಗಿರಿ ಮಾಡ್ಕೊಂಡ್ ಬಂದ್ರ ಅವ್ರು ಒಳ್ಳಾಡ್ತಿ ಬಿಡುವಂತ ಕೆಲಸ ನಾವ ಹೋರಾಟಗಾರ ಮಾಡ್ಬೇಕಾಗಿತ್ತು